ಸರ್, ಇವತ್ತು ಒಂದು ಬೈಕ್ ರೈಡ್ ಮಾಡೋಕೆ ಒಂದು ಜಾಗೃತಿ ಮೂಡಿಸ್ತಾರೆ, ಏನು ವಿಚಾರ ಸರ್ ಇದು?
ಇಲ್ಲ, ಅದು ಆ ಥರ ಇಲ್ಲ. ನಾವು ಈ ಭಾಗದಲ್ಲಿ ಇಂದಿರಾನಗರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇದು ಒಂದು ಭಾಳ ಒಂದು ನಮ್ಮ ಮುಖ್ಯ ಒಂದು ಜಾಗ ಇದೆ ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ಸೆಲೆಬ್ರೇಷನ್ದು. ಅದಕ್ಕೋಸ್ಕರ ನಮ್ಮ ಎಲ್ಲ ಲಾ ಆ್ಯಂಡ್ ಆರ್ಡರ್ ಮತ್ತು ಟ್ರಾಫಿಕ್ ಆಫೀಸರ್ಸ್ ಜೊತೆಗೆ, joint commissioner, D C Ps, assistant commissioners ಮತ್ತು ಎಲ್ಲ ಆಫೀಸರ್ಸ್ ಜೊತೆಗೆ ನಾವು ಡಿಸ್ಕಸ್ ಮಾಡಲಿಕ್ಕೆ ಇಲ್ಲಿ ಬಂದಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ಬೈಕಲ್ಲಿ ನಾವು ಯಾಕೆ ಹೋಗಿದ್ದಂದರೆ ಇದು ಪೀಕ್ ಅವರ್ ಟ್ರಾಫಿಕ್ ಇದೆ ಒಂದು. ಎರಡನೇದು ಬೈಕಿಂದ ನಾವು ಬೇಗ ಸ್ವಲ್ಪ ಕವರ್ ಮಾಡ್ಬೋದು ಏರಿಯಾ, ಮತ್ತು ನಮ್ಮ ಏರಿಯಾದಲ್ಲಿ ಯಾವ್ಯಾವ ವ್ಯವಸ್ಥೆ ಎಲ್ಲೆಲ್ಲಿದೆ ಅದು ರೌಂಡ್ ಮಾಡಿ ಆಮೇಲೆ ನಮ್ಮ ಆಫೀಸರ್ ಜೊತೆಗೆ ಡಿಸ್ಕಸ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಇದು ಮತ್ತು ಆ ದಿವಸ ಕೂಡ ಜಾಸ್ತಿ ಮೋಟರ್ ಸೈಕಲ್ಸ್ ನಾವು ಇಂಟ್ರಡ್ಯೂಸ್ ಮಾಡ್ತಾಯಿದ್ದೀವಿ. ಟ್ರಾಫಿಕ್ ಹೆವಿ ಇರ್ತದೆ, ಜನ ಜಾಸ್ತಿ ಇರ್ತದೆ. ಆ ನಿಟ್ಟಿನಲ್ಲಿ ನಮ್ಮದೆಲ್ಲ ಮೋಟರ್ ಸೈಕಲ್ಸ್ ಮೊಬಿಲೈಸ್ ಮಾಡಿದ್ದೀವಿ.
ಸರ್, ಇವತ್ತು ಇಲ್ಲಿ ಒಂದು ಇಂದಿರಾನಗರಕ್ಕೆ ವಿಸಿಟ್ ಮಾಡಿರೋದು ಉದ್ದೇಶ ಸರ್?
ಉದ್ದೇಶ ಅಂದರೆ ಎಲ್ಲ ಕಡೆ ನಾವು ವಿಸಿಟ್ ಮಾಡ್ತಾಯಿದ್ದೀವಿ. ಇವತ್ತು ಇಂದಿರಾನಗರದ್ದು ಡೇಟ್ ಇದೆ, ನಾಳೆ ಇನ್ನೊಂದು ಕಡೆ ಹೋಗ್ತಾ ಇದ್ದೀವಿ. ನಾಳೆದು ಡೈಲಿ ಸಾಯಂಕಾಲ ಇದೇ ಟೈಮಲ್ಲಿ ಒಂದೊಂದು ಕಡೆ ನಮ್ಮ ಆಫೀಸರ್ಸ್ ಜೊತೆಗೆ ನಾವು ಹೋಗಿ ವಿಚಾರಿಸ್ತಾ ಇದ್ದೀವಿ. ಇದು ಎಲ್ಲ ಕಳೆದ ಎರಡು ಮೂರು ವಾರದಿಂದ ಕ್ರಿಸ್ಮಸ್ ಮತ್ತು ವಿಶೇಷವಾಗಿ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಅವ್ರು ಏನೋ ಬಂದೋಬಸ್ತ್ ಏನೇನು ಸ್ಕೀಮ್ ಮಾಡಿದ್ದಾರೆ ಅವರು ಸ್ಕೀಮ್ಗಿಂತ ಜಾಸ್ತಿ ಜನ ಜೊತೆಗೆ ಮಾತಾಡಿಕೊಂಡು, ಹೋಟೆಲ್ ಅಸೋಸಿಯೇಷನ್ ಜೊತೆಗೆ, ಪಬ್ ಜೊತೆಗೆ ಮಾತಾಡಿಕೊಂಡು, ಪ್ಲಸ್ ಇಲ್ಲಿ ಏನೇನು ತಕ್ಕಂತೆ ಏನು ವ್ಯವಸ್ಥೆ ಇದೆ ಅದು ಏನು ಮಾಡ್ಕೊಂಡಿದ್ದಾರೋ ರಿವ್ಯೂ ಮಾಡಲಿಕ್ಕೆ ನಾವು ಬಂದಿದ್ದೀವಿ.
ಸರ್, ಕೋರಮಂಗಲ ಮತ್ತು MG Road ಬಿಟ್ಟರೆ ಇಂದಿರಾನಗರ ಕಡೆ ಒಂದು ಹೊಸ ವರ್ಷಕ್ಕೆ ಹಾಟ್ಸ್ಪಾಟ್ ಸರ್ ಸಂಭ್ರಮಕ್ಕೆ. ಸೊ ಇಲ್ಲಿ ಹೆಚ್ಚುವರಿಯಾಗಿ ಭದ್ರತೆ ಏನಾದ್ರು ಆ ಥರ?
ಬರೀ ಇಂದಿರಾನಗರ ಅಲ್ಲ, ನೀವು ಹೇಳೋದು ಕರೆಕ್ಟು. ಕೋರಮಂಗಲ, ನಮ್ಮ M G Road, Brigade Road, Church Street, Whitefield area, Sarjapura, J P Nagar, H S R layout ಮತ್ತು ತನಿಸಂದ್ರ ಬೈರ್ ಬೈರತಿ ವಿಲೇಜ್ ಇದೆ ಅಲ್ಲಿ, ಮತ್ತು ನಾರ್ತ್ ಅಲ್ಲಿ ಓರಾಯನ್ ಮಾಲ್, ಈ ಥರ ಸುಮಾರು ಹಲವಾರು ಕಡೆ ನಾವು ವಿಶೇಷವಾಗಿ ನಮ್ಮದು ಸ್ಕೀಮ್ಸ್ ಮಾಡಿದ್ದೀವಿ. ಪ್ರತಿಯೊಂದು ಕಡೆ ನಮ್ಮ ಆಫೀಸರ್ಸ್ ಆಗಾಗ ರೌಂಡ್ಸ್ ಮಾಡ್ತಾಯಿದ್ದಾರೆ ಅವರು. ಸಾಯಂಕಾಲ ಟೈಮ್ನೇ ಕತ್ಲಾದಮೇಲೆ ಅದು ವಾಸ್ತುಸ್ಥಿತಿ ಏನಿದೆ ಆ ತಕ್ಕಂತೆ ಬ ಬಂದೋಬಸ್ತ್ ಮಾಡಲಿಕ್ಕೆ ಮಾಡ್ತಾಯಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಇಂದಿರಾನಗರ್ ಬಂದಿದ್ದೀವಿ.
Thank you sir. Thank you sir.